ಇನ್ಕಲಾಬ್ ಜಿಂದಾಬಾದ್! ಬೀದಿ ವ್ಯಾಪಾರಿಗಳ ಹೋರಾಟ ಯಶಸ್ವಿಯಾಗಲಿ! ಬೀದಿ ವ್ಯಾಪಾರಿಗಳ ಹೋರಾಟ ಯಶಸ್ವಿಯಾಗಲಿ! ಬೀದಿ ವ್ಯಾಪಾರಿಗಳು ಕ್ರಿಮಿನಲ್ಗಳಲ್ಲ! ಬೀದಿ ವ್ಯಾಪಾರಿಗಳು ಕ್ರಿಮಿನಲ್ಗಳಲ್ಲ! ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾತು ಹೇಳ್ತಾರೆ, ಸಂಘಟನೆ, ಸಂಘರ್ಷ, ಹೋರಾಟ. ಇವತ್ತು ನೀವು ಎಲ್ಲರೂ ಇಲ್ಲಿ ಬಂದಿದ್ದೀರಾ. ನೀವ್ ಯಾವ್ದಾದ್ರು ಒಂದು ರಾಜಕಾರಣಿ ಹೋರಾಟಕ್ಕೆ ಹೋಗಿ ಜನ ಸೇರಿರ್ತಾರೆ ಅಲ್ಲಿ. ಆದ್ರೆ ಹೆಂಗ್ ಸೇರ್ತಾರೆ? ದೊಡ್ಡ ಬಿರಿಯಾನಿ ಮತ್ತೆ ಪ್ಯಾಕೆಟ್. ಇವತ್ತು ನೀವು ಒಬ್ಬೊಬ್ರು ಬಂದಿದ್ದೀರಲ್ಲ, ಯೋಚನೆ ಮಾಡಿ. ಒಂದಿನ ನೀವು ಕೆಲಸ ಮಾಡಿದ್ರೆ ಎಷ್ಟ ಎಷ್ಟು ಒಂದ್ ಇಪ್ಪತ್ತು ಸಾವಿರ.
ಇನ್ನು ಬೃಹತ್ ಮಟ್ಟದಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ.
ಅವ್ರು ಏನಾದ್ರು
ನಾವು ಸರ್ಕಾರಕ್ಕೆ ಏನ್ ಬೇಡಿಕೆ ಇದ್ದೀರಾ, ತಮ್ಮದು ಏನ್ ಮನವಿ ಇದೆ ಹೇಳಿ ಸರ್.
ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇರೋದು ಬೀದಿ ವ್ಯಾಪಾರಿಗಳು ಈ ದೇಶದ ಪ್ರಜೆಗಳು, ನಮ್ಗೆ ಬೀದಿ ವ್ಯಾಪಾರದ ಹಕ್ಕಿದೆ, ಈ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡಕ್ ನಮ್ಗೆ ಹಕ್ಕಿದೆ ಅಂತ ಕೇಳ್ಕೊಂಡ್ ಬಂದಿದೀವಿ. ಇತ್ತೀಚೆಗೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಬಿಬಿಎಂಪಿ ವಿಶೇಷ ಆಯುಕ್ತರಾದ ವಿಕಾಸ್ ಕುಮಾರ್ ಸುರ್ಲಿಕರ್ ಅವರು, ನೀವು ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡಬೇಡಿ, ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡಬೇಡಿ, ತಳ್ಕೊಂಡು ಹೋಗ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಆ ತರ ತಳ್ಕೊಂಡು ಹೋಗೋಕ್ಕಾಗಲ್ಲ, ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡೋದು ನಮ್ ಹಕ್ಕು. ಬೀದಿ ವ್ಯಾಪಾರಿಗಳ ಕಾನೂನು ಎರಡ್ ಸಾವಿರದ ಹದಿನಾಲ್ಕರ ಪ್ರಕಾರ ಬೀದಿಲಿ ವ್ಯಾಪಾರ ಮಾಡೋ ಹಕ್ಕಿದೆ, ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡೋ ಹಕ್ಕಿದೆ ಒಂದು. ಎರಡನೇದು, ಬಿಬಿಎಂಪಿ ಸಮೀಕ್ಷೆ ಮಾಡಿದ್ದಾರೆ. ಆ ಸಮೀಕ್ಷೆನಲ್ಲಿ ಸುಮಾರು ಜನನ ಬಿಟ್ಬಿಟ್ಟಿದ್ದಾರೆ. ಆ ಎಲ್ಲರನ್ನೂ ಸಹ ಸೇರಿಸ್ಬೇಕು. ಯಾರ್ಯಾರು ವ್ಯಾಪಾರ ಮಾಡ್ತಿದ್ರು ಎಲ್ಲ ವ್ಯಾಪಾರಿಗಳು ಎಲ್ಲರನ್ನೂ ಸಹ ಕವರ್ ಮಾಡ್ಬೇಕು. ಮತ್ತೆ ಪ್ರತಿಯೊಂದು ಬೀದಿ ವ್ಯಾಪಾರಿ ಮಾರುಕಟ್ಟೆಯಲ್ಲಿ ಉಚಿತ ಶೌಚಾಲಯ, ಕುಡಿಯುವ ನೀರು ಮತ್ತೆ ಮಳೆಗಳಿಂದ ರಕ್ಷಣೆ ಕೊಡ್ಬೇಕು ಅಂತ ಹೇಳ್ತಾ ಇದೀವಿ. ಮತ್ತೆ ಬೆಂಗಳೂರಿನಲ್ಲಿ ಒಂದು ಝೀರೋ ಎವಿಕ್ಷನ್ ಪಾಲಿಸಿ, ಅಂದ್ರೆ ಯಾವ ಬೀದಿ ವ್ಯಾಪಾರಿಗಳನ್ನ ಎತ್ತಂಗಡಿ ಮಾಡಬಾರ್ದು. ಕಾನೂನಿನ ಪ್ರಕಾರ ಬೀದಿ ವ್ಯಾಪಾರಿಗಳನ್ನ ಎತ್ತಂಗಡಿ ಮಾಡಂಗಿಲ್ಲ. ಏನಾದ್ರೂ ಸಮಸ್ಯೆ ಇದ್ರೆ ಸ್ಥಳಾಂತರ ಪಡಿಸ್ಬೋದು ಅಥವಾ ಅಲ್ಲೇ ಏನಿದೆ ಸಮಸ್ಯೆ ಪರಿಹಾರ ಮಾಡಿ ಒಂದು ಸ್ಟ್ರೀಮ್ ಲೈನ್ ಮಾಡ್ಬೋದು. ಆ ರೀತಿ ನಾವು ಕೇಳ್ತಾ ಇದ್ದೀವಿ.
ಸರ್, ಇವರು ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು ಏನ್ ಹೇಳ್ತಾರೆ, ಫುಟ್ಪಾತ್ ವ್ಯಾಪಾರಿಗಳು ಎಲ್ಲ ಖಾಲಿ ಮಾಡಿ ಅವ್ರಿಗೊಂದು ಸಂಕೀರ್ಣ ಕಟ್ಟಿಸ್ಕೊಡ್ತೀವಿ ಅಂತ ಎಲ್ಲ ಒಂದ್ ಕಡೆ ಮಾತಾಡ್ತಾರೆ
ಯಾರೋ ಒಬ್ರು ಕೋರ್ಟ್ಗೆ ಹೋದ್ರಂತೆ. ಕೋರ್ಟ್ಗೆ ಹೋಗ್ಬಿಟ್ಟು ನೋಡಿ, ರೋಡ್ ಇರೋದು ಗಾಡಿಗಳಿಗೆ, ಗಾಡಿಗಳು ಓಡಾಡೋ ಜಾಗದಲ್ಲಿ ಬೀದಿ ವ್ಯಾಪಾರಿಗಳು ಬಂದ್ಬಿಟ್ಟಿದ್ದಾರೆ.
ಸಂಕೀರ್ಣ ಕಟ್ರೆ ಅಲ್ಲಿ ವ್ಯಾಪಾರ ಆಗೋದಿಲ್ಲ. ಮತ್ತೆ ಸಂಕೀರ್ಣದಲ್ಲಿ ಏನ್ ಫ್ರೀಯಾಗಿ ಕೊಡೋದಿಲ್ಲ. ಬೀದಿಲಿ ಯಾಕೆ ವ್ಯಾಪಾರ ಮಾಡ್ತಿರೋದು ಹೇಳಿ? ಯಾಕಂದ್ರೆ ಅವ್ರು ಬಡವರು. ದುಡ್ಡಿದ್ರೆ ಯಾವ್ದೋ ಸಂಕೀರ್ಣದಲ್ಲಿ ರೆಂಟ್ ಕೊಟ್ಕೊಂಡು ವ್ಯಾಪಾರ ಮಾಡ್ತಿದ್ರಲ್ಲ, ಬಡವರು ಇವತ್ತು ವ್ಯಾಪಾರ ಮಾಡ್ತಿರೋದು. ಸೊ ಹಾಗಾಗಿ ಆ ಸಂಕೀರ್ಣ ಆಗೋದಿಲ್ಲ, ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡೋದು ನಮ್ಮ ಹಕ್ಕು.
ಸರ್. ಇಷ್ಟೆಲ್ಲ ಎಲ್ಲ ಕೆಲಸ ಕಾರ್ಯ ಬಿಟ್ಟು ಇಷ್ಟು ಜನಗಳು ಇಷ್ಟಪಟ್ಟು ನಮ್ಗೆ ಬೆಂಬಲ ಸೂಚಿಸ್ತಾರೆ ಅಂತ ಇಷ್ಟು ವ್ಯಾಪಾರಿಗಳಿಗೆ ನಾವ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಬೀದಿ ವ್ಯಾಪಾರಿಗಳೇ ಒಂದಾಗಿ ಹೋರಾಟಕ್ಕೆ ಮುಂದಾಗಿ, ಅದೇ ನಮ್ಮ ಮಾತು.
ಆ, ಸರ್, ಇದು ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಯಾರಾದ್ರೂ ಎಂ ಎಲ್ ಎ, ಎಂ ಪಿಗಳು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ಭರವಸೆ ಕೊಟ್ಟು ಹೋಗಿದ್ದಾರೆ ಸರ್.
ಬರ್ ಅವ್ರು ಬರೋ ತನಕ ನಾವ್ ಇಲ್ಲೇ ಇರ್ತಾ ಇದೀವಿ.
ಸರ್, ಇದು ಸೂಕ್ತ ಸ್ಪಂದನೆ ಸಿಗುತ್ತೆ ಅನ್ಕೊಂಡಿದ್ರೆ ಇನ್ನು ಡಿಲೇ ಆಗುತ್ತೆ, ಯಾವ ರೀತಿ ಸರ್?
ಸಿಗುತ್ತೆ ಅಂತ ಅನ್ಕೊಂಡಿದೀವಿ. ಸಿಗೋ ತನಕ ನಾವು ಹೋರಾಟ ಮುಂದುವರಿಯುತ್ತೆ.
ಸರ್, ಮುಂದಿನ ಪ್ರತಿಭಟನೆಗಳು ಏನಾದ್ರು ಇದೆಯಾ ಸರ್? ಶಾಂತಿ
ಇದು ನೋಡ್ಕೊಂಡು ನಾವು ತೀರ್ಮಾನ ತಗೊಂತೀವಿ.
ಒಂದು ಸೂಕ್ತ ಸ್ಪಂದನೆ ಸಿಗುತ್ತೆ ಅನ್ಕೊಂಡಿದ್ದೀರಾ ಸರ್?
ಹೌದು.
ಸರ್, ಬೇರೆ ಏನಾದ್ರು ಇಷ್ಟಪಡ್ತೀರಾ ಸರ್?
ಇಲ್ಲ.
ತಮ್ಮ ಹೆಸರು, ತಮ್ಮ ಪರಿಚಯ?
ವಿನಯ್ ಶ್ರೀನಿವಾಸ, ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿಗಳ ಸಂಘ, A I C C T U.